ರಾಮ ನಂಗ ಜಿಂಕೆ ಬೇಕು ಅಂತ ಸೀತೆ ಕಾಡಿನ ಗುಡಿಸಲಿಂದ ಹೊರಗೆ ಬಂದು ಶ್ರೀರಾಮಚಂದ್ರನನ್ನು ಪ್ರೀತಿಯಿಂದ ಗೋಕರೆದಳಷ್ಟೇ. ಅಷ್ಟರಲ್ಲಿ ಹ ಹ ಹ ದೇವರೇ ಅಂತ ಇಡೀ ಸಭೆ ಬಿದ್ದು ಬಿದ್ದು ನಗುವುದನ್ನು ನೋಡಿದಾಗ ಪಾಪ ಸೀತೆ ಪಾತ್ರಧಾರಿ ಏನಾಯ್ತಪ್ಪ ಅಂತ ಹೇಳಿ ಪಟಕ್ಕನೆ ಗ್ರೀನ್ ರೂಮಿಗೆ ಓಡಿಬಿಟ್ಟ. ಆಗಿದ್ದಿಷ್ಟೇ, ಏನು ಗೊತ್ತುಂಟಾ, ಸೀತೆ ಅವಳು ಬೇಡಿಕೊಳ್ತಾ ಇದ್ಲಲ್ಲ, ರಾಮ ನನಗೆ ಜಿಂಕೆ ಬೇಕೇ ಅಂತ ಹೇಳುವಾಗ ಅವಳ ಸೀರೆ ಸೆರಗು ಪಟ್ಟಂತ ಕೆಳಗೆ ಜಾರಿ ಹೋಗಿತ್ತು. ಅದನ್ನು ನೋಡಿ ಎಲ್ಲರೂ ಹೋ ಅಂತ ನೆಗಾಡಿದ್ದು. ಇದು ನಮ್ಮ ನಾಣಿ ಇದ್ದಾನಲ್ಲ, ಮೇಕಪ್ ಮ್ಯಾನ್ ನಾಣಿ, ಅವನು ಮಾಡಿದ ಎಡವಟ್ಟು. ಅವನು ಚೆನ್ನಾಗಿ ಮೇಕಪ್ ಮಾಡ್ತಾನೆ, ಡ್ರೆಸ್ಸು ಮಾಡ್ತಾನೆ, ಆದರೂ ಮಾಡುವಾಗ ಕೆಲವೊಮ್ಮೆ ಅವನ ಅಸಿಸ್ಟೆಂಟ್ಸ್ ಇರ್ತಾರಲ್ಲ, ಅವ್ರ ಹತ್ರ ಹೇಳಿಬಿಡ್ತಾನೆ, ಏ ಅದಕ್ಕೊಂದು ಸೀರೆ ಉಡಿಸು ಅಂತ. ಯಾವ ಹುಡುಗ ಅಲ್ವಾ, ಯಾವನೊಬ್ಬ ಮಾಣಿ ಏನು ಮಾಡ್ತಾನೆ, ಸೀರೆ ಉಡಿಸ್ತಾನೆ. ಅವನಿಗೆ ಪಿನ್ ಹಾಕಬೇಕು ಸೀರೆ ಸೆರಗಿಗೆ, ಯಾಕೆಂದರೆ ಗಂಡಸು ಪಾತ್ರಧಾರಿ, ಅವನು ಸೆರಗನ್ನು ಹಾಕ್ಕೊಳ್ಳುವಾಗ ಅಥವಾ ಸೀರೆ ಉಡುವಾಗ ಪಿನ್ನುಗಳನ್ನು ಬಳಸಬೇಕು ಅನ್ನೋದು ಆ ಮಾಣಿಗೆ ಗೊತ್ತಿಲ್ಲ. ಈ ನಾಣಿ ಅವನಿಗೆ ಹೇಳಿರಲಿಲ್ಲ. ಹಾಗಾಗಿ ನಾಣಿಯ ಎಡವಟ್ಟಿನಿಂದ ಪಾಪ ಸ್ತ್ರೀ ಪಾತ್ರಧಾರಿ ಅವ ಅವಮಾನಕ್ಕೆ ಈಡಾಗಬೇಕಾಯಿತು. ಆಯಿತು, ಇಂತಹ ವಸ್ತ್ರಾಲಂಕಾರದ ಒಂದು ಇದನ್ನು ಹೇಳ್ತಾ ಹೋದರೆ ಬಹುಶಃ ಎಷ್ಟು ಉಂಟು ಅನ್ನೋದು ನಮಗೆ ಗೊತ್ತಾಗ್ತದೆ. ಸರಿ, ಇನ್ನೊಮ್ಮೆ ಭರತನಾಟ್ಯ ಕಾರ್ಯಕ್ರಮ. ಆ ಭರತನಾಟ್ಯ ಕಾರ್ಯಕ್ರಮಕ್ಕೆ ಎಲ್ಲ ತಿಲ್ಲಾನ ನೃತ್ಯ ಅಂತ ಕೇಳಿದ್ದೀರಲ್ವ ನೀವು, ಆ ತಿಲ್ಲಾನ ನೃತ್ಯ ಮಾಡಬೇಕು. ತಿಲ್ಲಾನ ನೃತ್ಯಕ್ಕೆ ಗ್ರೂಪ್ನಲ್ಲಿ ಮಾಡಿದರು. ಒಂದು ಎಂಟತ್ತು ಹುಡುಗರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಏನಾಯಿತು, ಈ ಇದಿದೆಯಲ್ಲ ಏನೋ ಅವರಿಗೆ ತಿಲ್ಲಾನಕ್ಕೆ ಭರತನಾಟ್ಯದ ಡ್ರೆಸ್ ಮಾಡಿರ್ತಾರೆ, ಪಂಚೆ ಕಚ್ಚೆ ಪಂಚೆ ಹಾಕಿಟ್ಟಿರ್ತಾರೆ. ಸರಿ, ಆ ಹುಡುಗ ಒಬ್ಬ ಹುಡುಗ ಡ್ಯಾನ್ಸ್ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಎಲ್ಲರೂ ಹೋ ಅಂತ ನಗಾಡಿದರು. ಎಲ್ಲರಿಗೂ ಎಲ್ಲ ಏನು ಅಂತ ಅರ್ಥ ಆಗಲಿಲ್ಲ. ಎಲ್ಲರೂ ಕೂಡ ಒಬ್ಬನ ಕಡೆ ತೋರಿಸ್ತಿದ್ದಾರೆ ಬೆರಳು, ಏ ಮಾರಾಯ ಏ ಮಾರಾಯ ಅಂತ. ಆ ಹುಡುಗ ಏನು ಮಾಡಿತು, ಏ ಮಾರಾಯ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ತನ್ನ ಇದನ್ನೆಲ್ಲ ನೋಡ್ಕೊಳ್ತು. ನೋಡಿಕೊಂಡ್ರೆ ಆಗಿದ್ದಿಷ್ಟೇ, ಈ ಒಂದು ಚೆ ಕಚ್ಚೆ ಪಂಚೆ ಉಡಿಸ್ತಾರಲ್ಲ, ಉಡಿಸುವಾಗ ಅದಕ್ಕೆ ಎದುರುಗಡೆಯಿಂದ ಪಿನ್ ಹಾಕಬೇಕು. ಅವನು ಪಿನ್ ಹಾಕಲಿಲ್ಲ. ಇದೇನಾಗಿದೆ, ಎರಡು ಭಾಗ ಆಗಿದೆ. ಒಳಗಡೆಯಿಂದ ಅವನ ಚಡ್ಡಿ, ಕಪ್ಪು ಚಡ್ಡಿ, ಹೊರಗಡೆ ಕೆಂಪು ಡ್ರೆಸ್ಸು, ಆ ಕೆಂಪು ಡ್ರೆಸ್ಸಿನಿಂದ ಹೊರಗಡೆ ಆ ಚಡ್ಡಿ ಬಂತಂತೆ. ಅದನ್ನು ನೋಡಿ ಎಲ್ಲರೂ ಹೋ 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 ಅಂತ ನಗಾಡಿದ್ದು. ಪಾಪ ಆ ಹುಡುಗ ನಾಚಿಕೆಯಿಂದ ಒಳಗೆ ಓಡಿ ಬಂದ. ಇದು ಮತ್ತೊಂದು ಆ ನಮ್ಮ ನಾಣಿಯ ಎಡವಟ್ಟು.
ಈ ನಾಣಿದು ಇಷ್ಟೇ ಅಲ್ಲ ಮಾರ್ಯಾರೆ, ಏನೇನು ಅವನು ಬಿಟ್ಟರೆ ಬೇರೆ ಯಾರೂ ಸಿಕ್ಕುವುದಿಲ್ಲ ನಮ್ಮೂರಲ್ಲಿ ಡ್ರೆಸ್ಸಿಂಗಿಗೆ, ಮೇಕಪ್ಪಿಗೆ. ಸರಿ, ಅವನು ಒಂದು ಸರಿ ಈ ಗಣೇಶನ ನೃತ್ಯ ಇದೆಯಲ್ಲ, ಗಣಪತಿ ನೃತ್ಯ, ಆ ಗಣಪತಿ ನೃತ್ಯದ್ದು ಪಾತ್ರಧಾರಿಗೆ ಇವನು ಏನು ಮಾಡಬೇಕು, ಮೇಕಪ್ ಮಾಡಬೇಕು. ಮಾಡಿದ, ಎಲ್ಲ ಮಾಡಿ ಡ್ರೆಸ್ ಎಲ್ಲ ಮಾಡಿದ. ಮತ್ತು ಇದರದ್ದು ಗಣಪತಿದು ಮುಖವಾಡ ಇಟ್ಟು ಅದರ ಸೊಂಡಿಲನ್ನು, ಸೊಂಡಿಲಿರುತ್ತಲ್ಲ ಅದು ಸ್ವಲ್ಪ ತೆರೆದಿರುತ್ತೆ, ಅಂತಹ ಇದನ್ನು ಕೊಟ್ಟ. ಇಟ್ಟು ಡ್ಯಾನ್ಸಿಗೆ ಹೋಯಿತು ಹುಡುಗ ಗಣಪತಿ. ಆ ಗಣಪತಿ ಡ್ಯಾನ್ಸ್ ಸ್ಟೆಪ್ಗಳಿದೆ, ಆ ಸ್ಟೆಪ್ಗಳಲ್ಲಿ ಮಾಡಿ ಅದು ಕೈ ಎತ್ತುವಾಗ ಅದಕ್ಕೆ ಸ್ಟೆಪ್ಪಲ್ಲೇ ಹೋಗೋದವರು ಗಣಪ ಶ್ರೀ ಗಣೇಶಾಯ ನಮಃ ಅಂತ ಹೋಗುವಾಗ ಏನಾಗಿದೆ, ಎಲ್ಲರೂ ಹೋ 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 ನಗಾಡ್ತಾರೆ ಸಭಿಕರು. ಈ ಪಾತ್ರಧಾರಿ ಗಣಪತಿ ನೃತ್ಯ ಮಾಡುವ ಹುಡುಗನಿಗೆ ಭಾರಿ ಶಾಕ್ ಆಯಿತು, ಯಾಕೆ ಇವ್ರು ನಗಾಡ್ತಿದ್ದಾರೆ ಇಷ್ಟು ಅಂತ ನೋಡ್ಕೊಂಡ. ಹಾಗೆ ಹೀಗೆ ಮುಟ್ಟ ನೋಡಿದರೆ ಮುಖದಲ್ಲಿ ಸೊಂಡಿಲೇ ಇಲ್ಲ. ಸೊಂಡಿಲೇನಾಗಿದೆ, ಈ ಸ್ಕ್ರೀನ್ ಇದೆಯಲ್ಲ, ಆ ಸ್ಕ್ರೀನಿನ ಜೊತೆ ಮೇಲೋಗಿ ಅಲ್ಲಿ ನೇತಾಡ್ತಾ ಇದೆ. ಅದನ್ನು ನೋಡಿ ಇವನಿಗೆ ಭಾರಿ ಅವಮಾನ ಆಯಿತು. ಹುಡುಗ ಓಡಿ ಬಂದ. ಓಡಿ ಬಂದ ಕೂಡಲೇ ಅಲ್ಲಿ ಆ ನಾಟಕದ ಕಂಪನಿ ಯಜಮಾನ ಏನು ಮಾಡಿದ, ಭರತನಾಟ್ಯ ಇದನ್ನ ಕಂಡು ಇದು ಮಾಡಿದವನು, ನಿಂಗೆ ಅಷ್ಟು ಗೊತ್ತಾಗೋದಿಲ್ಲ ಅಂತ ನಾಣಿಗೆ ನಾಲ್ಕು ಬಿಟ್ಟ. ಮತ್ತು ಆ ಒಂದು ಜನರ ನಗುವಿನ ಎದುರಿನಲ್ಲಿಯೇ ಆ ಸ್ಕ್ರೀನನ್ನು ಕೆಳಗೆ ಬಿಟ್ಟು ಆ ಸ್ಕ್ರೀನಿನಿಂದ ಮುಖವಾಡ ಗಣಪತಿಯ ಮುಖ ಸೊಂಡಿಲನ್ನು ತೆಗೆದು ಇವನಿಗಿಟ್ಟು ಮತ್ತೆ ಪುನಃ ಅವನು ಡ್ಯಾನ್ಸ್ ಮಾಡಿದ ಅಂತ ಇಟ್ಟುಕೊಳ್ಳಿ. ಆದರೆ ಇದು ಎಷ್ಟು ಜಾಗೃತಿ ಇರಬೇಕು. ಬರೀ ಇವ್ರು ಮಾತ್ರ ಅಲ್ಲ, ಯಾರು ಅಲಂಕಾರ ಮಾಡುವವರು ಮಾತ್ರ ಅಲ್ಲ, ಈ ಸ್ಕ್ರೀನ್ ಎಳೆಯೋರು ಇರ್ತಾರಲ್ಲ ಅವರು ಕೂಡ ಜಾಗೃತಿ ವಹಿಸಬೇಕು. ಏಕೆಂದರೆ ಆ ಹುಡುಗ ಅಥವಾ ಪಾತ್ರಧಾರಿಗಳು ಇರುವ ಸ್ವಲ್ಪ ಸ್ಕ್ರೀನಿನಿಂದ ಹಿಂದೆ ಇರಬೇಕು, ಇಲ್ಲದಿದ್ದರೆ ಸ್ಕ್ರೀನಿನ ಜೊತೆ ಗಣಪತಿ ಮುಖ ಹೋದಾಗೆ ಹೋಗ್ತದೆ ಅನ್ನೋದು ನಾವು ನಿಜಕ್ಕೂ ತಿಳ್ಕೊಳ್ಬೇಕಾದ. ಈ ಒಂದು ನಮ್ಮ ಶಿಂಗಣ್ಣ ಇದ್ದಾನಲ್ಲ, ಅವನೊಂದು ಸರಿ ದ್ರೌಪದಿ ವಸ್ತ್ರಾಪಹಾರದಲ್ಲಿ ನಾಟಕ ಪಾತ್ರ ಮಾಡಿದ್ದ. ಎಲ್ಲ ಆಯಿತು, ಅವನಿಗೆ ಶಿಂಗಣ್ಣ ದ್ರೌಪದಿ, ಅವನಿಗೆ ಇನ್ನೊಬ್ಬ ಏನು ಮಾಡಿದ್ದ ಇದು ಮಾಡಲಿಕ್ಕೆ ದುಶ್ಯಾಸನ, ಎಲ್ಲ ಎಲ್ಲರೂ ಇದ್ದಾರೆ, ಪಾಂಡವರು ಕೌರವರು ಎಲ್ಲ. ಸರಿ ಆಯಿತು, ನಾಟಕ ಸ್ಟಾರ್ಟ್ ಆಯಿತು. ನಾಟಕ ಸ್ಟಾರ್ಟಾಗಿ ಈ ಪ್ರಾಕ್ಟೀಸಿನಲ್ಲಿ ಏನು ಹೇಳಿದರು ಪ್ರಾಕ್ಟೀಸ್ ಕೊಟ್ಟವರು ಇವನಿಗೆ, ಆ ದುಶ್ಯಾಸನ ಪಾತ್ರಧಾರಿಗೆ, ನೀನು ಮೂರು ಸೀರೆ ಎಳಿ, ಯಾಕೆಂದರೆ ಅವನಿಗೆ ನಾನು ಐದು ಸೀರೆ ಉಡಿಸಿರ್ತೇನೆ, ನೀನು ಮೂರು ಸೀರೆ ಎಳಿಬೇಕು, ಮತ್ತೆ ಎಳಿಬಾರ್ದು ಅಂತ ಹೇಳಿದರು. ಸರಿ, ಅದೇ ರೀತಿ ಪ್ರಾಕ್ಟೀಸು ಎಲ್ಲ ಆಗಿತ್ತು. ಪ್ರಾಕ್ಟೀಸಿನ ದಿನ ಮರುದಿನ ಏನಾಯಿತು, ಸಭೆಗೆ ದ್ರೌಪದಿಯನ್ನು ದುಶ್ಯಾಸನ ಎಳೆದು ತರ್ತಾನೆ. ಎಳೆದು ತಂದು ಎಲ್ಲರೂ ಅವಳಿಗೆ ಅವನಿಗೆ ಅವಮಾನ ಮಾಡ್ತಾರೆ. ಎಲ್ಲ ಅವಮಾನ ಮಾಡಿ ಎಲ್ಲ ಆಗಿ ದುಶ್ಯಾಸನ ಸೀರೆ ಹಿಡಿದು ಎಳಿಲಿಕ್ಕೆ ಶುರು ಮಾಡ್ತಾನೆ. ಎಳೆದು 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 ಅವನಿಗೆ ಮರ್ತೇ ಹೋಗಿದೆ, ಎಳೆದದ್ದೇ ಎಳೆದದ್ದು, ಮೂರು ಸೀರೆ ಎಳೆಯೋ ಬದಲು ಐದು ಸೀರೆ ಎಳೆದ.
ಈ ದ್ರೌಪದಿಗೆ ಏನಾಗಿದೆ, ಬರೀ ನಿಕ್ಕರ್ನಲ್ಲಿ ನಿಂತಿದ್ದಾನೆ, ಕೈ ಮುಗಿದಿದ್ದಾನೆ ಪಾಪ, ಮೇಲೆ ಕೃಷ್ಣ ಪರಮಾತ್ಮ ಅಂತ, ಕೆಳಗಡೆ ನಿಕ್ಕರು. ಎಲ್ಲರೂ ಹೋ ಅಂತ ನಗಾಡುವಾಗ ಇವನಿಗೆ ಶಿಂಗಣ್ಣನೇ ಕಂಗಾಲು, ಏನಾಯಿತು ಅಂತ ನೋಡ್ಕೊಳ್ತಾನೆ. ತಾನು ಬರೀ ನಿಕ್ಕರಿನಲ್ಲಿ ನಿಂತಿದ್ದೇನೆ. ಕೂಡಲೇ ಯಾರೋ ಸ್ಕ್ರೀನ್ ಎಳೆದ್ರು. ಸ್ಕ್ರೀನ್ ಎಳೆದ ಕೂಡಲೇ ಮತ್ತೆ ಒಳಗಡೆ ಓಡಿದ. ಅಲ್ಲಿ ಹೋದ ಕೂಡಲೇ ನಮ್ಮ ಮ್ಯಾನೇಜರ್ ಏನು ಮಾಡಿದರು, ದುಶ್ಶಾಸನ ಪಾತ್ರಧಾರಿಗೆ ನಾಲ್ಕು ಬಿಟ್ಟರು. ನಿಂಗೇನು ಅಷ್ಟು ತಲೆ ಇಲ್ವಾ, ಹಾಂ ಅಷ್ಟು ಗೊತ್ತಾಗಲಿಲ್ಲ ನಿಂಗೆ, ಮೂರು ಸೀರೆ ಎಳಿ ಅಂತ ಹೇಳಿದ್ದಲ್ವ, ನೀನು ಐದು ಯಾಕೆ ಎಳೆದಿದ್ದು ಅಂತ. ಅದು ನನಗೆ ಸ್ಪಿರಿಟಿನಲ್ಲಿ ಗೊತ್ತಾಗಲಿಲ್ಲ ಮಾರಾಯರೇ ಅಂದ. ಶಿಂಗಣ್ಣ ಹೇಳಿದ, ನೋಡು ಇನ್ನು ಮುಂದಿನ ಸರಿ ನೀನು ದ್ರೌಪದಿ ಆಗಬೇಕು, ನಾನು ನಿನಗೆ ದುಶಾಸನಾಗಿ ನಿನ್ನ ಸೀರೆ ಮಾತ್ರ ಅಲ್ಲ ನಿನ್ನ ನಿಕ್ಕರ್ ಕೂಡ ಎಳೀತೇನೆ ಅಂತ ಅಷ್ಟು ಸಿಟ್ಟಿನಲ್ಲಿ ಹೇಳಿದ. ಮತ್ತು ಪುನಃ ಅವರಿಗೆ ಡ್ರೆಸ್ ಮಾಡಿ ಪುನಃ ನಾಟಕ ಆಯಿತು. ಈ ಥರ ಏನಾಗ್ತದೆ, ಈ ಮೇಕಪ್ನವರು ಅಂದರೆ ವಸ್ತ್ರಾಲಂಕಾರ ಮಾಡ್ತಾರಲ್ಲ ಅವರು ಜಾಗ್ರತೆ ವಹಿಸದಿದ್ದರೆ ನಮ್ಮ ಮೇಕಪ್ ನಾಣಿ ಮಾಡಿದ ಎಡವಟ್ಟಿನ ಹಾಗೆ ಆಗ್ತದೆ. ನೀವು ಮಾತ್ರ ನಾಟಕ ಪಾತ್ರಧಾರಿಗಳಾಗಿದ್ದರೆ ಅಲ್ಲ, ಜೀವನದಲ್ಲಿ ಎಲ್ಲರೂ ನಾಟಕ ಪಾತ್ರಧಾರಿಗಳೇ, ಆದರೆ ಸ್ಟೇಜಿನಲ್ಲಿ ನಾಟಕ ಮಾಡೋಕ್ಕೆ ಹೋಗೋದಿದ್ದರೆ ನಿಮ್ಮ ಡ್ರೆಸ್ಸನ್ನು ಅವನು ಮೇಕಪ್ನವ್ರು ಏನು ಮಾಡಿರ್ತಾರೋ ವಸ್ತ್ರಾಲಂಕಾರ, ಆ ವಸ್ತ್ರಾಲಂಕಾರ ಮಾಡಿದ ಮೇಲೆ ನೀವು ಒಮ್ಮೆ ಎಲ್ಲ ಕಿರೀಟ ಅದೆಲ್ಲವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲ ಅಂದರೆ ನಾಣಿಯ ಹಾಗೆ ನಮ್ಮ ಶಿಂಗಣ್ಣನ ಹಾಗೆ ಎಡವಟ್ಟಾಗಬೇಕಾಗ್ತದೆ. ನಿಮಗೆ ಇದು ನೆನಪಿರಲಿ, ಇಟ್ಕೊಳ್ತೀರಲ್ವ? ನಮಸ್ಕಾರ.